ಯೋಗೇಶ್ವರ್ ಗೆಲುವು ಶತಸಿದ್ಧ.
ಹದಿನೆಂಟರಿಂದ ಇಪ್ಪತ್ತು ಸಾವಿರ ಅಂತರದಲ್ಲಿ ಯೋಗೇಶ್ವರ್ ಗೆಲ್ತಾರೆ.
ಕುಮಾರಣ್ಣನ ಆಟ ನಡೆಯಲ್ವಾ? ಏನಿದು ಕೈ ನಾಯಕರ ಅಚ್ಚರಿ ಹೇಳಿಕೆ? ಚನ್ನಪಟ್ಟಣದಲ್ಲಿ cp yogeshwar ಅವರ ಗೆಲುವು ಶತಸಿದ್ಧ. ಇಲ್ಲಿ ಕುಮಾರಣ್ಣನ ಆಟ ನಡೆದಿಲ್ಲ, ನಡೆಯೋದು ಕೂಡ ಇಲ್ಲ. ಹೀಗಂತ congress ನಾಯಕರು ಆತ್ಮವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಕೆಲ bjp ಶಾಸಕರು ಕೂಡ ಚನ್ನಪಟ್ಟಣದಲ್ಲಿ ಗೆಲ್ಲೋದೇ cp yogeshwar ಅಂತೇಳಿ ಅಚ್ಚರಿಯ ಹೇಳಿಕೆ ನೀಡಿದ್ದಾರೆ. ಹಾಗಾದ್ರೆ cp yogeshwar ಗೆಲ್ಲುತ್ತಾರೆ ಅನ್ನೋದಕ್ಕೆ ಇರೋ ರೀಸನ್ಸ್ ಆದ್ರೂ ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಚನ್ನಪಟ್ಟಣದಲ್ಲಿ ಗೆಲ್ಲೋದ್ಯಾರು? ಈ ಪ್ರಶ್ನೆ ಕಟ್ಟಪ್ಪ ಬಾಹುಬಲಿಯನ್ನ ಯಾಕೆ ಕೊಂದ ಅನ್ನೋ ರೀತಿ ಜನರಲ್ಲಿ ಕುತೂಹಲವನ್ನ ಹೆಚ್ಚಿಸುತ್ತಿದೆ. ಜೆಡಿಎಸ್ ನಾಯಕರು ನಿಖಿಲ್ ಗೆಲ್ಲೋದು ಪಕ್ಕ, ನೋಡ್ತಾ ಇರಿ ರಿಸಲ್ಟ್ ದಿನ, ಕುಮಾರಣ್ಣ ಕಮಲ್ ಮಾಡಿ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ. ಪರಿಸ್ಥಿತಿ ಹೀಗಿರುವಾಗಲೇ ಚನ್ನಪಟ್ಟಣದ congress ಅಭ್ಯರ್ಥಿ cp yogeshwar ಮೊನ್ನೆ ಪತ್ರಿಕಾಗೋಷ್ಠಿ ನಡೆಸಿ ಆಡಿರೋ ಮಾತುಗಳು ಸಾಕಷ್ಟು ಕುತೂಹಲ ಕೆರಳಿಸಿದ್ವು. ಕ್ಷೇತ್ರದಲ್ಲಿ ಯಾರೇ ಗೆದ್ರೂ ಕೂದಲೆಳೆಯ ಅಂತರದಲ್ಲಿ ಫಲಿತಾಂಶ ಬರಬಹುದು, ಆದ್ರೆ congress bjp ಜೆಡಿಎಸ್ ಕೆಲಸ ಚನ್ನಪಟ್ಟಣದಲ್ಲಿ ಬಹಳಷ್ಟು ವರ್ಕೌಟ್ ಆಗಿದೆ ಅಂತ ಹೇಳಿದ್ರು. ಅಲ್ಲದೆ ಜಮೀರ್ ಅಹಮದ್ ಖಾನ್ ಕರಿಯ ಕುಮಾರಸ್ವಾಮಿ ಅಂತ ಹೇಳಿದ್ದು ಹಾಗೂ ಮುಸ್ಲಿಮರೆಲ್ಲ ಪೈಸೆ ಪೈಸೆ ಕೂಡಿ ಹಾಕಿ ಎಚ್ ಡಿ ದೇವೇಗೌಡ ಅವರ ಕುಟುಂಬವನ್ನೇ ಖರೀದಿ ಮಾಡುತ್ತೆ ಅಂತ ಹೇಳಿರೋದು ತುಂಬಾ ದುಬಾರಿಯಾಗಿದೆ ಅಂತ ಹೇಳಿದ್ರು. ಇದನ್ನ ಮಾಧ್ಯಮಗಳು ಸಿಪಿ ಯೋಗೇಶ್ವರ್ಗೆ ಸೋಲಿನ ಭಯ ಕಾಡ್ತಿದೆ ಅನ್ನೋ ಅರ್ಥದಲ್ಲಿ ಬಿಂಬಿಸಿವೆ. cp yogeshwar ಹೀಗೆ ಹೇಳಿದ್ದೆ ತಡ ಚನ್ನಪಟ್ಟಣ ಅಖಾಡದಲ್ಲಿ ಬೆಟ್ಟಿಂಗ್ ಭರಾಟೆ ಕೂಡ ಜೋರಾಗಿದೆ. ಸೋಲು ಗೆಲುವು ಹಾಗೂ ಗೆಲುವಿನ ಅಂತರಕ್ಕೆ ಲಕ್ಷ ಲಕ್ಷ ಹಣ ಬೆಟ್ಟಿಂಗ್ ಕಟ್ಟಲಾಗ್ತಿದೆ. ಐವತ್ತು ಸಾವಿರದಿಂದ ಐದು ಲಕ್ಷದವರೆಗೂ ಬೆಟ್ಟಿಂಗ್ ಕಟ್ಟಲಾಗ್ತಿದೆ. ಚನ್ನಪಟ್ಟಣ ತಾಲೂಕು ಮಾತ್ರವಲ್ಲದೆ ಅಕ್ಕಪಕ್ಕದ ತಾಲೂಕುಗಳು, ಜಿಲ್ಲೆಗಳಲ್ಲೂ ಸಹ ಫಲಿತಾಂಶದ ಮೇಲೆ ಬೆಟ್ಟಿಂಗ್ ಕಟ್ಟಲಾಗುತ್ತಿದೆ. ಯಾವ ಭಾಗದಲ್ಲಿ ಯಾರಿಗೆ ಲೀಡು, ಎಷ್ಟು ಮತಗಳ ಲೀಡ್ ಸೇರಿದಂತೆ ಇನ್ನಿತರ ವಿಚಾರಗಳ ಮೇಲೂ ಒನ್ ಟು ಡಬಲ್ ಎಂಬಂತೆ ಬೆಟ್ಟಿಂಗ್ ಕಟ್ಟಲಾಗ್ತಿದೆ.
ನಾನು ಹೇಳ್ತಾ ಇದ್ದೀನಿ ರೀ, ಬರ್ದಿಕ್ಕೊಳ್ಳಿ, ಇವತ್ತು ಏನೇನೂ ಆಗಲ್ಲ. ಚನ್ನಪಟ್ಟಣದಲ್ಲಿ ಮೂರು ದಿನ ನಾನು ಪ್ರಚಾರ ಮಾಡಿದ್ದೀನಿ. ಯೋಗೇಶ್ ಅವರು ಹದಿನೆಂಟರಿಂದ ಇಪ್ಪತ್ತು ಸಾವಿರ ಅಂತರದಲ್ಲಿ ಯೋಗೇಶ್ ಅವರು ಗೆಲ್ತಾರೆ.
ಫಲಿತಾಂಶದ ಬಗ್ಗೆ dk suresh ಅಚ್ಚರಿಯ ಹೇಳಿಕೆ. ಚನ್ನಪಟ್ಟಣದಲ್ಲಿ ಸಿಪಿವೈಗೆ ಫುಲ್ ಮಾರ್ಕ್ಸ್. ಚನ್ನಪಟ್ಟಣದ ಫಲಿತಾಂಶದ ಬಗ್ಗೆ cp yogeshwar ಏನೇ ಹೇಳಿಕೆ ಕೊಟ್ಟಿರಬಹುದು, ಆದ್ರೆ ಅಲ್ಲಿ ಗೆಲ್ಲೋದು cp yogeshwar ಅವರೇ, ಇದರಲ್ಲಿ ದೂಸರಾ ಮಾತೇ ಇಲ್ಲ. ನಮ್ಮ ಕಾರ್ಯಕರ್ತರು ಅನಗತ್ಯವಾಗಿ ಬೆಟ್ಟಿಂಗ್ ಕಟ್ಟಿ ತೊಂದರೆಗೆ ಸಿಲುಕುತ್ತಾರೆ ಅನ್ನೋ ಉದ್ದೇಶದಿಂದ congress ಅಭ್ಯರ್ಥಿ cp yogeshwar ಸೋಲಿನ ಬಗ್ಗೆ ಮಾತನಾಡಿದ್ದಾರೆ ಅಂತೇಳಿ dk suresh ಸ್ಪಷ್ಟನೆ ಕೊಟ್ಟಿದ್ದಾರೆ. ಒಕ್ಕಲಿಗ ಸಮುದಾಯ ದೇವೇಗೌಡರ ಕುಟುಂಬದ ಮೇಲೆ ಹೆಚ್ಚಿನ ಒಲವು ಇಟ್ಟಿದ್ದಾರೆ ಅನ್ನೋ cp yogeshwar ಹೇಳಿಕೆಗೆ ಪ್ರತಿಕ್ರಿಯಿಸಿರುವ dk suresh, H D Deve Gowda ಅವರು ದೇಶದ ಪ್ರಧಾನಿಯಾಗಿ ಸೇವೆ ಸಲ್ಲಿಸಿದ್ದಾರೆ. ದಕ್ಷಿಣ ಭಾರತದಲ್ಲಿ ಮತ್ತು ಒಕ್ಕಲಿಗ ಸಮುದಾಯದಲ್ಲಿ ಅತ್ಯುನ್ನತ ಸ್ಥಾನಕ್ಕೆ ಏರಿದ ನಾಯಕ. ಹೀಗಾಗಿ ಸಮುದಾಯದಲ್ಲಿ ಅವರ ಮೇಲೆ ಸಾಕಷ್ಟು ಗೌರವ ಇಟ್ಕೊಂಡಿದ್ದಾರೆ. ನನಗೂ ವೈಯಕ್ತಿಕವಾಗಿ ಅವರ ಮೇಲೆ ಗೌರವವಿದೆ, ಆದ್ರೆ ರಾಜಕಾರಣ ವಿಚಾರವಾಗಿ ಮಾತ್ರ ಅವರ ವಿರುದ್ಧ ಹೋರಾಟ ಮಾಡುತ್ತೇವೆ ಅಂತ ಹೇಳಿದ್ದಾರೆ. ಇನ್ನ ಜಮೀರ್ ಅಹಮದ್ ಖಾನ್ ಅವರು ಎಚ್ ಡಿ ಕೆ ಅನ್ನ ಕರಿಯ ಅಂತ ಕರೆದಿರೋದ್ರಿಂದ ಸಿಪಿ ಯೋಗೇಶ್ವರ್ಗೆ ಚನ್ನಪಟ್ಟಣದಲ್ಲಿ ಹಿನ್ನಡೆಯಾಗುತ್ತೆ ಅನ್ನೋ ಮಾತುಗಳಿವೆ. ಈ ಬಗ್ಗೆಯೂ ರಿಯಾಕ್ಟ್ ಮಾಡಿರೋ dk suresh, ಮಾಧ್ಯಮಗಳು ಜಮೀರ್ ಹೇಳಿಕೆಯನ್ನ ಉದ್ದೇಶಪೂರ್ವಕವಾಗಿ ಹೆಚ್ಚು ಪ್ರಚಾರ ನಡೆಸಿದ್ದು ಸರಿಯಲ್ಲ ಅಂತೇಳಿ ಕುಟುಕಿದ್ದಾರೆ.
cp yogeshwar ನೂರು ಪರ್ಸೆಂಟ್ ಗೆಲ್ತಾರೆ. ಎಸ್ ಟಿ ಸೋಮಶೇಖರ್ ಅಚ್ಚರಿಯ ಹೇಳಿಕೆ. cp yogeshwar ಒಬ್ಬ ಕಲಾಕಾರ ಮತ್ತು ಕಲಾಪುರುಷ. ಚುನಾವಣೆ ಮುಗಿದ ಮೇಲೆ ಅವರು ಕೊಟ್ಟಿರೋ ಹೇಳಿಕೆಯಲ್ಲಿ ಏನೋ ಟ್ರಿಕ್ಸ್ ಇರಬೇಕು ಅಂತೇಳಿ bjp ಶಾಸಕ ಎಸ್ ಟಿ ಸೋಮಶೇಖರ್ ಹೇಳಿದ್ದಾರೆ. ನನ್ನ ಪ್ರಕಾರ channapatna by election ನಲ್ಲಿ cp yogeshwar ನೂರಕ್ಕೆ ನೂರು ಸೋಲೋ ಪ್ರಶ್ನೆಯೇ ಇಲ್ಲ. ಅವರು ಚನ್ನಪಟ್ಟಣದಲ್ಲಿ ಮಾಡಿರುವ ಸಾಧನೆ, ಕೆಲಸಗಳು ಅವರ ಕೈ ಹಿಡಿಯುತ್ತವೆ. ಜಮೀರ್ ಅಹಮದ್ ಖಾನ್ ಹೇಳಿಕೆಯ ಬಗ್ಗೆ ಕೆಲವರಿಗೆ ಅಸಮಾಧಾನ ಇರಬಹುದು, ಆದ್ರೆ ಆ ಹೇಳಿಕೆ ಯಾವುದೇ ಪರಿಣಾಮ ಬೀರೋದಿಲ್ಲ. ಅಲ್ಲದೆ ಚುನಾವಣೆ ಟೈಮಲ್ಲಿ ಇಂಥ ಹೇಳಿಕೆ ಕೊಡೋದು ಸರಿಯಲ್ಲ. ಎಚ್ ಡಿ ಕುಮಾರಸ್ವಾಮಿ ಕುರಿತು ಜಮೀರ್ ಅಹಮದ್ ಖಾನ್ ವೈಯಕ್ತಿಕ ಹೇಳಿಕೆ ನೀಡಿರಬಹುದು ಅಂತೇಳಿ ಎಸ್ ಟಿ ಸೋಮಶೇಖರ್ ಹೇಳಿದ್ದಾರೆ. ಇನ್ನ ಇವರ ಹೇಳಿಕೆಗಳನ್ನ ಪಕ್ಕಕ್ಕಿಟ್ಟು ನೋಡಿದ್ರು cp yogeshwar ಅವರು ಚನ್ನಪಟ್ಟಣದಲ್ಲಿ ಕೆರೆಗಳನ್ನು ತುಂಬಿಸಿ ಆಧುನಿಕ ಭಗೀರಥ ಎನಿಸಿಕೊಂಡಿದ್ದಾರೆ. ಜೊತೆಗೆ cp yogeshwar ಸ್ಥಳೀಯ ಮುಖಂಡ, ಎರಡು ಸಲ ಸೋತಿರೋ ಅನುಕಂಪ ಕೂಡ ಇವರ ಮೇಲಿದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಈ ಸಲ ಬಂಡೆ ಬ್ರದರ್ cp yogeshwar ಅವರ ಬೆನ್ನಿಗೆ ನಿಂತಿದ್ರು. dk suresh ಅವರಂತೂ ಚುನಾವಣೆ ಘೋಷಣೆಯಾದಾಗಿನಿಂದ ಚನ್ನಪಟ್ಟಣದಲ್ಲೇ ಇದ್ದು ರಣತಂತ್ರ ಹೆಣೆದಿದ್ರು. ಇನ್ನ ಈ ಭಾಗದ ಒಕ್ಕಲಿಗರು ತುಂಬಾ ಬುದ್ಧಿವಂತರಾಗಿದ್ದು ಮೇಲ್ನೋಟಕ್ಕೆ ಕುಮಾರಣ್ಣನ ಕಡೆ ಇದ್ದಂತೆ ಕಂಡು ಬಂದ್ರು ಇವರ ಫ್ಯಾಮಿಲಿ politics ಮತ್ತು ಅವಕಾಶವಾದಿ ರಾಜಕಾರಣಕ್ಕೆ ತಕ್ಕ ಬುದ್ಧಿ ಕಲಿಸಲು ತಿರುಗಿ ಬಿದ್ದಿದ್ದಾರೆ ಅನ್ನೋ ರಾಜಕೀಯ ವಿಶ್ಲೇಷಣೆಗಳಿವೆ. ಹೀಗಾಗಿ ಚನ್ನಪಟ್ಟಣದಲ್ಲಿ ಈ ಸಲ cp yogeshwar ಗೆದ್ದೆ ಗೆಲ್ತಾರೆ ಅನ್ನೋ ಮಾತುಗಳು ದಟ್ಟವಾಗಿವೆ. ಆದ್ರೆ ಯಾರು ಏನೇ ಹೇಳಿದ್ರು ನವೆಂಬರ್ ಇಪ್ಪತ್ತ್ ಮೂರರಂದು ಹೊರಬೀಳೋ ಫಲಿತಾಂಶದಲ್ಲಿ ಈ ಎಲ್ಲ ಅಂತೆ ಕಂತೆಗಳಿಗೆ ಸ್ಪಷ್ಟ ಉತ್ತರ ಸಿಗಲಿದೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.